ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2023ನೇ ಸಾಲಿನ ಜನವರಿ 2023ರಿಂದ ಡಿಸೆಂಬರ್ 2023ರವರೆಗಿನ art and culture related most important current ಅಫೇರ್ಸನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ಇವತ್ತು ಎರಡನೇ ಭಾಗದ ವಿಡಿಯೋದಲ್ಲಿದ್ದೀವಿ. ನಿನ್ನಿನ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: 2023ನೇ ಸಾಲಿನಲ್ಲಿ ಗಂಗಾ ಉತ್ಸವ ಏಳನೇ ಸಂಸ್ಕರಣೆಯನ್ನು, ಏಳನೇ ಗಂಗಾ ಉತ್ಸವವನ್ನು ಎಲ್ಲಿ ಆಚರಿಸಲಾಯಿತು ಅಂತ ಕೇಳಿದ್ವಿ. ಸರಿಯಾದ ಉತ್ತರ ಆಪ್ಷನ್ ಬಿ ನವದೆಹಲಿ. ಇದನ್ನು ರಾಷ್ಟ್ರೀಯ ಸ್ವಚ್ಛ ಗಂಗಾ ಮಿಷನ್ ಈ ಒಂದು ಗಂಗಾ ಉತ್ಸವದ ಆಚರಣೆಯನ್ನು, ಸಂಸ್ಕರಣೆಯನ್ನು ನಡೆಸ್ಕೊಡ್ತು. ರಾಷ್ಟ್ರೀಯ ಸ್ವಚ್ಛ ಗಂಗಾ ಮಿಷನ್ ಇದೆಯಲ್ಲ, ಈ ರಾಷ್ಟ್ರೀಯ ಸ್ವಚ್ಛ ಗಂಗಾ ಮಿಷನ್ ನವದೆಹಲಿಯಲ್ಲಿ ಏಳನೇ ಗಂಗಾ ಉತ್ಸವವನ್ನು ಆಚರಿಸ್ತು. Option B is the right answer. 2023ನೇ ಸಾಲಿನ ಸಾಹಿತ್ಯದ ನೊಬೆಲ್ ಪುರಸ್ಕಾರದ ವಿಜೇತರು ಯಾರು? Very important question, very very important question. ಸರಿಯಾದ ಉತ್ತರ ಜಾನ್ ಫಾಸೆ. ಜಾನ್ ಫಾಸೆ ಅವರು ನಾರ್ವೆ ದೇಶದ ಲೇಖಕರು. ಇವರಿಗೆ 2023ನೇ ಸಾಲಿನ ಸಾಹಿತ್ಯದ ನೊಬೆಲ್ ಅವಾರ್ಡ್ ಸಿಕ್ತು. ಇನ್ನು ಸಾಹಿತ್ಯದ ನೊಬೆಲ್ ಅವಾರ್ಡ್ ಇದೆಯಲ್ಲ, ಈ ಒಂದು ಅವಾರ್ಡನ್ನು ಕೊಡೋದು Royal Swedish Academy, Royal Swedish Academy ಕೊಡುತ್ತೆ ಪ್ರತಿ ವರ್ಷ. ರಾಯಲ್ ಸ್ವೀಡಿಷ್ ಅಕಾಡೆಮಿ ಇದೆಯಲ್ಲ, ಇದು ಪ್ರತಿ ವರ್ಷ ಸಾಹಿತ್ಯದ ನೊಬೆಲ್ ಅವಾರ್ಡನ್ನು ವಿತರಣೆ ಮಾಡುತ್ತೆ. ಇದು ಎಲ್ಲಿದೆ ಕೇಳಿದ್ರೆ, ಈ ರಾಯಲ್ ಸ್ವೀಡಿಷ್ ಅಕಾಡೆಮಿ ಇದೆಯಲ್ಲ, ಇದು ಸ್ವೀಡನ್ ದೇಶದ ಸ್ಟಾಕ್ ಹೋಮ್ನಲ್ಲಿದೆ. ಸೊ ಆಪ್ಷನ್, ಈ ವರ್ಷದ ಒಂದು ಸಾಹಿತ್ಯದ ನೊಬೆಲ್ ಅವಾರ್ಡ್ದ ವಿಜೇತರು ಯಾರು ಕೇಳಿದ್ರೆ John Fosse. Option B is the right answer. ಆದಿಶಂಕರಾಚಾರ್ಯರ 108 ಅಡಿ ಎತ್ತರದ ಸಮಾನತಾ ಪ್ರತಿಮೆಯನ್ನು ಎಲ್ಲಿ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಮಧ್ಯಪ್ರದೇಶದ ಓಂಕಾರೇಶ್ವರದಲ್ಲಿ. ಮಧ್ಯಪ್ರದೇಶದ ಓಂಕಾರೇಶ್ವರದಲ್ಲಿ ಆದಿಶಂಕರಾಚಾರ್ಯರ 108 ಅಡಿ ಎತ್ತರದ ಸಮಾನತಾ ಪ್ರತಿಮೆಯನ್ನು ಅನಾವರಣ ಮಾಡಲಾಯಿತು. ಇನ್ನು ಇದನ್ನು ಡಿಸೈನ್ ಮಾಡಿದ್ದು ಯಾರು ಕೇಳಿದ್ರೆ ಸಿಪಿ ಕುಕ್ಕರೇಕ್ ಆರ್ಕಿಟೆಕ್ಟ್ಸ್. ಸಿಪಿ ಕುಕ್ಕರೇಕ್ನ ಆರ್ಕಿಟೆಕ್ಟ್ಸ್ ಅಥವಾ ವಾಸ್ತುಶಿಲ್ಪಿಗಳು ಈ 108 ಅಡಿ ಎತ್ತರದ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನು ಡಿಸೈನ್ ಮಾಡ್ತಾರೆ. ಸೊ ಇದನ್ನು ಎಲ್ಲಿ ಅನಾವರಣ ಮಾಡಲಾಯಿತು ಕೇಳಿದ್ರೆ ಓಂಕಾರೇಶ್ವರ. Option D is the right answer. ಭಾರತದ ಮೊದಲ ಗ್ರೀನ್ ಎನರ್ಜಿ ಆರ್ಕಿಯಾಲಜಿಕಲ್ ಸೈಟ್ ಇದನ್ನು ಎಲ್ಲಿ ನಿರ್ಮಿಸಲಾಯಿತು? ಸರಿಯಾದ ಉತ್ತರ ಇದನ್ನ ತಮಿಳುನಾಡಲ್ಲಿ ನಿರ್ಮಿಸಲಾಯಿತು. Option D is the right answer. ತಮಿಳುನಾಡಿನ ಮಹಾಬಲಿಪುರಂ ತಟ ಮಂದಿರದಲ್ಲಿ, ಮಹಾಬಲಿಪುರಂ ತಟ ಮಂದಿರದಲ್ಲಿ, ಈ ಟೆಂಪಲಲ್ಲಿ ಈ ಒಂದು archaeological site, green energy archaeological ಸೈಟನ್ನು ನಿರ್ಮಾಣ ಮಾಡಲಾಯಿತು. ಇದು ಈ ಒಂದು ಮಹಾಬಲಿಪುರಂನ ತಟ ಮಂದಿರ ಇದೆಯಲ್ಲ, ಅದು 1984ರಲ್ಲಿ ಯುನೆಸ್ಕೋ ಹೆರಿಟೇಜ್ ಸೈಟ್ನ ಪಟ್ಟಿಗೆ ಸೇರಿತು. ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿತ್ತು. ಈ ಅಂಶ ಕೂಡ ಗೊತ್ತಿರಲಿ. ಭಾರತದ ಮೊದಲ ಲೈಟ್ ಹೌಸ್ ಫೆಸ್ಟಿವಲ್ ಅನ್ನು ಯಾವ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ, ಗೋವಾದಲ್ಲಿ ಆಚರಣೆ ಮಾಡಲಾಯಿತು. ವಿಶ್ವದ ಅತ್ಯಂತ ಎತ್ತರದ ನಟರಾಜ ವಿಗ್ರಹವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. ನವದೆಹಲಿಯಲ್ಲಿನ ಭಾರತ ಮಂಟಪನಲ್ಲಿ, ಭಾರತ್ ಮಂಟಪಂನಲ್ಲಿ ವಿಶ್ವದ ಅತ್ಯಂತ ಎತ್ತರದ ನಟರಾಜ ವಿಗ್ರಹವನ್ನು ಸ್ಥಾಪನೆ ಮಾಡಲಾಯಿತು. ಇದರ ಬಗ್ಗೆ ಇರುವಂಥ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೇಳಿದ್ರೆ, ಇದನ್ನ ಅಷ್ಟಧಾತುಗಳಿಂದ ನಿರ್ಮಾಣ ಮಾಡಲಾಗಿದೆ. 18ರಿಂದ 19 ಟನ್ ತೂಕದ ಅಷ್ಟಧಾತು, 8 ರೀತಿಯ ಲೋಹಗಳನ್ನು ಸೇರಿಸಿ ಈ ಒಂದು ನಟರಾಜ ವಿಗ್ರಹವನ್ನು ಸ್ಥಾಪನೆ ಮಾಡಲಾಗಿದೆ. 15ನೇ ಬ್ರಿಕ್ಸ್ ಸಮ್ಮೇಳನದಲ್ಲಿ ಭಾಗಿಯಾದ ನಾಯಕರಿಗೆ, ಬೇರೆ ಬೇರೆ ದೇಶದ ಏನು ನಾಯಕರು ಭಾಗಿಯಾಗಿದ್ರಲ್ಲ, ಇವರಿಗೆ ಯಾವ ಉಡುಗೊರೆಯನ್ನು ನೀಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಅಂದರೆ ಬಿದರಿ ಸುರಹಿಯನ್ನು ನೀಡಲಾಯಿತು, ನಾಗಾಲ್ಯಾಂಡ್ ಶಾಲನ್ನು ನೀಡಲಾಯಿತು ಮತ್ತು ಗೋಂಡ್ ಪೇಂಟಿಂಗನ್ನು ನೀಡಲಾಯಿತು. ಸೊ ಬಿದರಿ ಸುರಹಿ ಇದೆಯಲ್ಲ, ಈ ಒಂದು ಉಡುಗೊರೆ ಅಥವಾ ಈ ಒಂದು ವಸ್ತು ಇದೆಯಲ್ಲ, ಇದು ಯಾವ ರಾಜ್ಯಕ್ಕೆ ರಿಲೇಟೆಡ್ ಆಗಿರೋದು ಅಂತ ಕೇಳಿದ್ರೆ, ಇದು ತೆಲಂಗಾಣ ರಾಜ್ಯದ ಒಂದು ವಿಶಿಷ್ಟವಾದ ಒಂದು ಮ್ಯಾನುಫ್ಯಾಕ್ಚರ್ಡ್ ವಸ್ತು ಆಗಿದೆ. ಇನ್ನು ನಾಗಾಲ್ಯಾಂಡ್ ಶಾಲ್ ನಾಗಾಲ್ಯಾಂಡ್ ರಿಲೇಟೆಡ್ ಆಗಿದೆ. ಇನ್ನು ಗೋಂಡ್ ಪೇಂಟಿಂಗ್ ಇದೆಯಲ್ಲ, ಈ ಗೋಂಡ್ ಪೇಂಟಿಂಗ್ ಇದು ಮಧ್ಯಪ್ರದೇಶಕ್ಕೆ ಸಂಬಂಧಪಟ್ಟಿದ್ದು. ಮಧ್ಯಪ್ರದೇಶದ ಒಂದು ವಿಶಿಷ್ಟವಾದ ಕಲಾ ಪ್ರಕಾರದ ಒಂದು ಪೇಂಟಿಂಗ್ ಆಗಿದೆ ಇದು. ಈ ಮೂರನ್ನು ಕೂಡ 15ನೇ ಬ್ರಿಕ್ಸ್ ಸಮ್ಮೇಳನದಲ್ಲಿ ಭಾಗಿಯಾದಂತಹ ಬೇರೆ ಬೇರೆ ದೇಶದ ಬ್ರಿಕ್ಸ್ ದೇಶಗಳ ನಾಯಕರಿಗೆ ನೀಡಲಾಯಿತು. ಯಾವ ರಾಜ್ಯಕ್ಕೆ ಸಂಬಂಧಿಸಿದ ಖಾಮತಿ ರೈಸ್, ಯಾಕ್ ಚುರ್ಪಿ ಮತ್ತು ತಾಂಗ್ಸಾ ಬಟ್ಟೆಯು ಇತ್ತೀಚೆಗೆ GI tag ಅನ್ನು ಪಡೆದುಕೊಂಡಿತು? ಸರಿಯಾದ ಉತ್ತರ Arunachal Pradesh. Option D is the right answer. ಭಾರತದ ಮೊದಲ ಕಾರ್ಟೋಗ್ರಫಿ ಮ್ಯೂಸಿಯಂ ಅನ್ನು ಎಲ್ಲಿ ತೆರೆಯಲಾಯಿತು? ಸರಿಯಾದ ಉತ್ತರ ಭಾರತದ ಮೊದಲ ಕಾರ್ಟೋಗ್ರಫಿ ಮ್ಯೂಸಿಯಂ ಅನ್ನು ಮಸೂರಿಯಲ್ಲಿ ತೆರೆಯಲಾಯಿತು. ಈ ಮಸೂರಿ ಇದೆಯಲ್ಲ, ಇದು ಉತ್ತರಾಖಂಡ್ ರಾಜ್ಯದಲ್ಲಿದೆ. ಉತ್ತರಾಖಂಡ್ ರಾಜ್ಯದಲ್ಲಿರುವಂಥದ್ದು.
ಓಣಂ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ, ಇದನ್ನು ಕೇರಳ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು. ಓಣಂ ಉತ್ಸವವನ್ನು ಕೇರಳ ರಾಜ್ಯದಲ್ಲಿ ಆಚರಣೆ ಮಾಡಲಾಯಿತು. ಇನ್ನು ಉತ್ಸವಗಳ ಬಗ್ಗೆ ಹೇಳೋದಾದರೆ ಖರ್ಚಿ ಪುಜಾ ಎನ್ನುವಂಥ ಉತ್ಸವವನ್ನು ತ್ರಿಪುರದಲ್ಲಿಯೂ, ವಿತಸ್ತ ಸಂಯುಕ್ತ ಉತ್ಸವವನ್ನು ಜಮ್ಮು ಕಾಶ್ಮೀರದಲ್ಲಿಯೂ ಮತ್ತು ಹುನ್ ತಡೋ ಉತ್ಸವವನ್ನು ಮಣಿಪುರದಲ್ಲಿಯೂ ಕೂಡ 2023ಯಲ್ಲಿ ಆಚರಣೆ ಮಾಡಲಾಯಿತು. ಭಾರತದ ಮೊದಲ onsite landmark museum, onsite landmark museum ಅನ್ನು ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ, ಇದನ್ನ ತಮಿಳುನಾಡಿನ ಆದಿಚನ್ನಲೂರಿನಲ್ಲಿ ಸ್ಥಾಪಿಸಲಾಯಿತು. ಈ ಆದಿಚನಲ್ಲೂರು ಇರೋದು ತಮಿಳುನಾಡಲ್ಲಿ. ನೌಕಾಹಿ ಫೆಸ್ಟಿವಲ್ ಹಬ್ಬವನ್ನು ಇದನ್ನು ಎಲ್ಲಿ ಆಚರಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಒಡಿಸ್ಸಾದಲ್ಲಿ. Option A is the right answer. ಒಡಿಸ್ಸಾದಲ್ಲಿ ಈ ಒಂದು ನೌಕಾಹಿ ಫೆಸ್ಟಿವಲ್ನ ಆಚರಿಸಲಾಯಿತು. ಇನ್ನು 2023ನೇ ಸಾಲಿನಲ್ಲಿ ಆಚರಿಸಲಾದ ಪ್ರಮುಖ ಫೆಸ್ಟಿವಲ್ಗಳ ಬಗ್ಗೆ ಹೇಳೋದಾದರೆ ಕರ್ನಾಟಕ ಸಾಂಸ್ಕೃತಿಕ ಉತ್ಸವ ವೆರಿ ವೆರಿ ಇಂಪಾರ್ಟೆಂಟ್ ಇದೆ ನೋಡಿ, ನೋಟ್ ಮಾಡ್ಕೊಳ್ಳಿ. ಕರ್ನಾಟಕ ಸಾಂಸ್ಕೃತಿಕ ಉತ್ಸವವನ್ನು ಎಲ್ಲಿ ಆಚರಿಸಲಾಯಿತು ಕೇಳ್ತಾರೆ. ಶ್ರೀಲಂಕಾ ಅಂತ ಗೊತ್ತಿರಲಿ, ಭಾರತದ ಹೊರಗಡೆ ಅಂದರೆ ಶ್ರೀಲಂಕಾ ದೇಶದಲ್ಲಿ ಕರ್ನಾಟಕ ಸಾಂಸ್ಕೃತಿಕ ಉತ್ಸವವನ್ನು ಆಚರಿಸಲಾಯಿತು. ಇನ್ನು ಅತಟಾಯಂ ಉತ್ಸವವನ್ನು ಕೇರಳದಲ್ಲಿ ಆಚರಿಸಲಾಯಿತು. ಇನ್ನು ಮಕ್ಕನ್ ಉತ್ಸವವನ್ನು ಉತ್ತರಾಖಂಡ್ ರಾಜ್ಯದಲ್ಲಿ ಆಚರಿಸಲಾಯಿತು. ಇವು ಕೂಡ ಇಂಪಾರ್ಟೆಂಟ್ ಇದೆ. ಪ್ರಾಚೀನ ದೇವಾಲಯಗಳ ಪುನರುಜ್ಜೀವನಕ್ಕಾಗಿ ಯಾವ ರಾಜ್ಯವು ಏಕ್ಮಾರ್ ಪ್ರಾಜೆಕ್ಟ್ ಅನ್ನು ಪ್ರಾರಂಭಿಸಿತು? ಸೊ ನೋಡಿ, ಪ್ರಾಚೀನ ದೇವಾಲಯಗಳ ಪುನರುಜ್ಜೀವನಕ್ಕಾಗಿ ಪ್ರಾರಂಭಿಸಲಾದ ಪ್ರಾಜೆಕ್ಟ್ ಯಾವುದು ಕೇಳಿದ್ರೆ ಏಕ್ಮಾರ್ ಪ್ರಾಜೆಕ್ಟ್ ಅಂತೇಳಿ ನಿಮ್ಗೆ ಗೊತ್ತಿರಲಿ. ಇದನ್ನು ಯಾವ ರಾಜ್ಯ ಪ್ರಾರಂಭಿಸಿತು ಕೇಳಿದ್ರೆ ಸರಿಯಾದ ಉತ್ತರ Odisha. Option C is the right answer. ಯಾವ ದೇಶದ 5000 ವರ್ಷಗಳ ಹಿಂದಿನ ಮರಕ್ಕೆ ಪ್ರಪಂಚದ great grandfather, world's great grandfather ಎಂಬ ಹೆಸರನ್ನು ನೀಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಚಿಲಿ. ಚಿಲಿ ದೇಶದಲ್ಲಿರುವಂತಹ ಈ ಒಂದು ಮರಕ್ಕೆ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂಬ ಹೆಸರನ್ನ ನೀಡಲಾಯಿತು. ಇದು ಪೆಟಗೋನಿಯನ್ ಸರು ಮತ್ತು ಎಲರ್ಸ್ ಕೋಸ್ಟರೋ ನ್ಯಾಷನಲ್ ಪಾರ್ಕ್ ಅಲ್ಲಿ ಇರುವಂಥದ್ದು. ಯಾವ ನಗರವನ್ನು ಹವಳಗಳ ಅತಿ ಪುರಾತನ ನಗರ ಎಂದು ಇತ್ತೀಚೆಗೆ ಪುರಾತತ್ವ ವಿಜ್ಞಾನಿಗಳು ಅನ್ವೇಷಣೆಯನ್ನ ಮಾಡಿದ್ರು? ಸರಿಯಾದ ಉತ್ತರ ಸಿನಿಯಾಹ ದ್ವೀಪ. Option A is the right answer. ಸಿನಿಯಾಹ ದ್ವೀಪ ಇದು 7ನೇ ಶತಮಾನಕ್ಕಿಂತ ಹಿಂದಿನ ಹವಳಗಳಿಗೆ ಸಂಬಂಧಪಟ್ಟಂತ ಒಂದು ಸಿಟಿಯಾಗಿದೆ. So option A is the right answer.
ಯಾವ ಸಚಿವಾಲಯವು ಮೇರಾ ಗಾಂವ್ ಮೇರಿ ಧರೋಹರ್ ಎಂಬ ಸಾಂಸ್ಕೃತಿಕ ಸರ್ವೆಯನ್ನು, ಇದೊಂದು ಸರ್ವೆ, ಈ ಕಲ್ಚರಲ್ ಸರ್ವೆಯನ್ನು ಮಾಡ್ತು? ಯಾವ ಸಚಿವಾಲಯ ಮೇರಾ ಗಾಂವ್ ಮೇರಿ ಧರೋಹರ್ ಎನ್ನುವಂಥ ಕಲ್ಚರಲ್ ಸರ್ವೆಯನ್ನು ಮಾಡ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಂಸ್ಕೃತಿ ಸಚಿವಾಲಯ ಅಥವಾ ಸಂಸ್ಕೃತಿ ಮಂತ್ರಾಲಯ. ಭಾರತದ ಮೊದಲ ಸೋಲಾರ್ ಸಿಟಿ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶದ ಸಾಂಚಿ. ಮಧ್ಯಪ್ರದೇಶದ ಸಾಂಚಿ ಇದೆಯಲ್ಲ, ಈ ಮಧ್ಯಪ್ರದೇಶದ ಸಾಂಚಿ ಇದು ಭಾರತದ ಮೊದಲ ಸೋಲಾರ್ ಸಿಟಿ ಆಗಿದೆ. ಯಾವ ರಾಜ್ಯದಲ್ಲಿರುವ ತುಂಗಾನಾಥ ಮಂದಿರವನ್ನು ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡಲಾಗಿದೆ? ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯದ ತುಂಗಾನಾಥ ಮಂದಿರವನ್ನು ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡಲಾಗಿದೆ. ಇದು ಪಂಚಕೇದಾರಗಳಲ್ಲಿ, ಉತ್ತರಾಖಂಡ್ನಲ್ಲಿರುವಂತಹ ಪ್ರಮುಖ ಪಂಚಕೇದಾರಗಳಲ್ಲಿ ಮೂರನೆಯದು ಈ ತುಂಗನಾಥ ಮಂದಿರ. ಇದು ಚಂದ್ರನಾಥ ಪರ್ವತದ ಮೇಲೆ ಇರುವಂಥದ್ದು. ಉತ್ತರಾಖಂಡ್ ರಾಜ್ಯದ ಚಂದ್ರನಾಥ ಪರ್ವತದ ಮೇಲೆ ಈ ಒಂದು ತುಂಗಾನಾಥ ಮಂದಿರವನ್ನು ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡಲಾಗಿದೆ. ಭಾರತದ ನೂತನ ಸಂಸತ್ ಭವನವನ್ನು ಉದ್ಘಾಟನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀಯುತ ನರೇಂದ್ರ ಮೋದಿಯವರು ಭಾರತದ ನೂತನ ಸಂಸದ ಭವನವನ್ನು ಉದ್ಘಾಟನೆ ಮಾಡಿದರು. ಭಾರತದ ನೂತನ ಸಂಸದ ಭವನದ ಬಗ್ಗೆ ಅನೇಕ ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ ಇದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಇದನ್ನು ಡಿಸೈನ್ ಮಾಡಿದ್ದು HCP design company. HCP ಎನ್ನುವಂತಹ ಕಂಪನಿ ಇದೆಯಲ್ಲ, ಇದನ್ನು ಡಿಸೈನ್ ಮಾಡ್ತು. ಇದರ ನಿರ್ಮಾಣ ಮಾಡಿದ್ದು ಟಾಟಾ ಕನ್ಸ್ಟ್ರಕ್ಷನ್ಸ್ ಇದನ್ನು ನಿರ್ಮಾಣ ಮಾಡ್ತು. ಇದರ ಆಕಾರ ತ್ರಿಕೋನಾಕಾರದಲ್ಲಿದೆ. ನೂತನ ಸಂಸದ ಭವನದ ನಿರ್ಮಾಣ ತ್ರಿಕೋನಾಕಾರದಲ್ಲಿದೆ. ಇದರ ವಾಸ್ತುಶಿಲ್ಪಿ, ಪರ್ಟಿಕ್ಯುಲರ್ ಆಗಿ ಇದರ ವಾಸ್ತುಶಿಲ್ಪಿ ಯಾರು ಕೇಳಿದ್ರೆ ಬಿಮಲ್ ಪಟೇಲ್. ಬಿಮಲ್ ಪಟೇಲ್. ಈ ಅಂಶಗಳು ಕೂಡ ಗೊತ್ತಿರಲಿ. ವಿಶ್ವದ ಅತ್ಯಂತ ಉದ್ದವಾದ ಮಲಗಿರುವ ಬುದ್ಧನ ಪ್ರತಿಮೆಯನ್ನು ಎಲ್ಲಿ ಸ್ಥಾಪಿಸಲಾಗುವುದು? ಸರಿಯಾದ ಉತ್ತರ ಬೋಧಗಯ. ಬಿಹಾರದ ಬೋಧಗಯಾದಲ್ಲಿ ಪ್ರಪಂಚದ ಅತ್ಯಂತ ಉದ್ದವಾದ ಮಲಗಿರುವಂತಹ ಬುದ್ಧನ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗುತ್ತೆ. ಇದು 100 ಅಡಿ ಉದ್ದ ಇದೆ. ಕೇಂದ್ರೀಯ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಸವೇಶ್ವರ ಮತ್ತು ನಾಡಪ್ರಭು ಕೆಂಪೇಗೌಡ ಇವರ ಪ್ರತಿಮೆಯನ್ನು ಎಲ್ಲಿ ಅನಾವರಣ ಮಾಡಿದರು? ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಯಾವ ರಾಜ್ಯದ ಸಾರಂಗಪುರ ಮಂದಿರದಲ್ಲಿ ಭಗವಾನ್ ಹನುಮಾನ್ ಮೂರ್ತಿಯ 54 ಅಡಿ ಪ್ರತಿಮೆಯನ್ನು ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ Gujarat. Option B is the right answer. October 2023ರಂದು ಆದಿ ಮಹೋತ್ಸವವನ್ನು ಕೇಂದ್ರೀಯ ಬುಡಕಟ್ಟು ಸಚಿವರಾದಂತಹ ಅರ್ಜುನ್ ಮುಂಡಾ ಅವರು ಉದ್ಘಾಟನೆ ಮಾಡಿದ್ರು. ಸರಿಯಾದ ಉತ್ತರ ಅಹಮದಾಬಾದ್, ಗುಜರಾತ್ನ ಅಹಮದಾಬಾದಲ್ಲಿ.
ಯಾವ ನಗರದಲ್ಲಿ ಭಾರತದ ಪ್ರಸಿದ್ಧ ಸಾಂಚಿ ಸ್ತೂಪದ ಪ್ರತಿಕೃತಿಯನ್ನು ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಬರ್ಲಿನ್. ಜರ್ಮನಿಯ ಬರ್ಲಿನ್ನಲ್ಲಿ, ಜರ್ಮನಿ ದೇಶದ ಬರ್ಲಿನ್ನಲ್ಲಿ ಭಾರತದ ಪ್ರಸಿದ್ಧ ಸಾಂಚಿ ಸ್ತೂಪ ಏನಿದೆಯಲ್ಲ, ಇದರ ಪ್ರತಿಕೃತಿಯನ್ನು ಅನಾವರಣ ಮಾಡಲಾಯಿತು. ಕೆಳಕಂಡ ಯಾವ ಸ್ಥಳದಲ್ಲಿ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿಯನ್ನು ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಹೈದರಾಬಾದ್ನಲ್ಲಿ. ತೆಲಂಗಾಣದ ಹೈದರಾಬಾದ್ನಲ್ಲಿ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿಯನ್ನು ಸ್ಥಾಪನೆ ಮಾಡಲಾಯಿತು ಹೈದರಾಬಾದ್ನಲ್ಲಿ. ಇದು ರಾಮಾನುಜಾಚಾರ್ಯರ 216 ಅಡಿ ಎತ್ತರದ ಪ್ರತಿಮೆ. ಇದು ವಿಶೇಷವಾಗಿ ರಾಮಾನುಜಾಚಾರ್ಯರ ಪ್ರತಿಮೆ, ಇದು ಗೊತ್ತಿರಲಿ. ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿ ಯಾರ ಪ್ರತಿಮೆ ಅಂತ ಕೇಳಿದ್ರೆ ರಾಮಾನುಜಾಚಾರ್ಯರ ಪ್ರತಿಮೆ ಅಂತ ಗೊತ್ತಿರಲಿ. ಎಲ್ಲಿದೆ ಕೇಳಿದ್ರೆ ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ. ಎತ್ತರ ಕೇಳಿದ್ರೆ 216 ಅಡಿ. ಪ್ರತಿ ಜಿಲ್ಲೆಯಲ್ಲಿಯೂ ಒಂದು ಸಂಸ್ಕೃತ ಗ್ರಾಮವನ್ನು ವಿಕಾಸ ಮಾಡಲು ಯಾವ ರಾಜ್ಯದಲ್ಲಿ ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ. ಯಾವ ರಾಜ್ಯದ ವಿಶ್ವನಾಥ ಘಾಟ್ ಇದು ಭಾರತದ ಸರ್ವಶ್ರೇಷ್ಠ ಟೂರಿಸಂ ವಿಲೇಜ್, 2023ನೇ ಸಾಲಿನ ಭಾರತದ ಸರ್ವಶ್ರೇಷ್ಠ ಟೂರಿಸಂ ವಿಲೇಜ್ ಆಗಿ ಆಯ್ಕೆ ಮಾಡಲಾಗಿದೆ? ಸರಿಯಾದ ಉತ್ತರ ಅಸ್ಸಾಂನಲ್ಲಿರುವಂಥದ್ದು. Option C is the right answer. ವಿಶ್ವ ಪಾರಂಪರಿಕ ದಿನ, ವರ್ಲ್ಡ್ ಹೆರಿಟೇಜ್ ಡೇ ಅನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ April 18. Option A is the right answer. ಇದರ ಥೀಮ್ ವೆರಿ ವೆರಿ ಇಂಪಾರ್ಟೆಂಟ್ ಇದೆ. 2023ನೇ ಸಾಲಿನ ವರ್ಲ್ಡ್ ಹೆರಿಟೇಜ್ ಡೇನ ಥೀಮ್ ನೆನ್ಪಿಟ್ಕೊಳ್ಳಿ. ಥೀಮ್ ಏನು ಕೇಳಿದ್ರೆ ಹೆರಿಟೇಜ್ ಚೇಂಜಸ್ ಅಂತೇಳಿ. ಹೆರಿಟೇಜ್ ಚೇಂಜಸ್ ಎನ್ನುವಂತಹ ಒಂದು ಥೀಮನ್ನು ಇಟ್ಕೊಂಡು ಈ ವರ್ಷದ ವಿಶ್ವ ಪಾರಂಪರಿಕ ದಿನವನ್ನು ಆಚರಣೆ ಮಾಡಲಾಯಿತು. ಸಂಗಮ ಕಾಲಕ್ಕೆ ಸಂಬಂಧಿಸಿದ ಕಲಾಕೃತಿಗಳ ಕೀಲಾಡಿ ಸೈಟ್ ಮ್ಯೂಸಿಯಂ ಅನ್ನ ಯಾವ ರಾಜ್ಯದಲ್ಲಿ ತೆರೆಯಲಾಯಿತು? ಸರಿಯಾದ ಉತ್ತರ ಇದನ್ನ ತಮಿಳುನಾಡಲ್ಲಿ ತೆರೆಯಲಾಯಿತು. Option B is the right answer. ಈ 2023ನೇ ಸಾಲಿನಲ್ಲಿ ರಾಷ್ಟ್ರೀಯ ವನ್ಯಜೀವಿಧಾಮಗಳ ಸಂರಕ್ಷಣೆಗಾಗಿ ಯಾವ ಯೋಜನೆಯನ್ನ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಅಮೃತ ಧರೋಹರ ಯೋಜನೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಾಯಿ ಹೀರಾ ಗ್ಲೋಬಲ್ ಕನ್ವೆನ್ಷನ್ ಸೆಂಟರ್ ಅನ್ನ ಎಲ್ಲಿ ಉದ್ಘಾಟನೆ ಮಾಡಿದರು? ಆಪ್ಷನ್ಸ್ ಈ ರೀತಿ ಇದೆ: ರಾಖಿಗಡಿ, ಕೊಂಡಕಲ್, ಪುಟ್ಟಪರ್ತಿ, ಡೆಹ್ರಾಡೂನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.